ಆತ್ಮೀಯ ವಿದ್ಯಾರ್ಥಿಗಳೇ, ವೇದಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದೊಳಗೆ ಮಾದರಿ ಪ್ರಶ್ನೆ ಪತ್ರಿಕೆ 2, ಮೊರಾರ್ಜಿಯ ಒಂದು ಪ್ರಶ್ನೆ ಪತ್ರಿಕೆ, ಕನ್ನಡ ವಿಷಯ. ಮೊದಲನೇ ಪ್ರಶ್ನೆ ನೋಡ್ರಿ, ಸಲಗ ಈ ಪದದ ಅರ್ಥ. ಸಲಗ ಅಂದ್ರೆ ಏನ? ಒಂಟೆ. ಆಪ್ಷನ್ ಎ, ಸಲಗ ಅಂದ್ರೆ ಒಂಟೆ. ಕನ್ನಡ ಭಾಷೆಗೆ 7ನೆಯ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಸಾಹಿತಿ. ನೆನ್ಪಿಡ್ರಿ, ನಮ್ಮ ಕನ್ನಡ ಭಾಷೆಗೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಾವು. ಆ 8ನೆಯ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು ಯಾರಪ್ಪ ಅಂದ್ರೆ ಚಂದ್ರಶೇಖರ್ ಕಂಬಾರವರಿಗೆ. ಇಲ್ಲಿ 7ನೆಯ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ಸಿಕ್ಕಿತ್ತಪ್ಪ ಅಂದ್ರೆ ಗಿರೀಶ್ ಕಾರ್ನಾಡ್, ಆಪ್ಷನ್ ಸಿ. ಪ್ರೇಮ ಕವಿ ಎಂದು ಕೆಳಗಿನವರಲ್ಲಿ ಯಾರನ್ನ ಕರೆಯುತ್ತಾರೆ? ಪ್ರೇಮ ಕವಿ ಅಂತ ಯಾರನ್ನ ಕರಿತೀವಪ್ಪ ಅಂದ್ರೆ KS Narasimhaswamy, option B. ಪದ್ಯವನ್ನು, ನಾಲ್ಕನೇ ಪ್ರಶ್ನೆ, ಪದ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳಲು ನಿಲ್ಲುವ ಸ್ಥಳವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇಲ್ಲಿ ಪದ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳಲು ನಿಲ್ಲುವ ಸ್ಥಳವನ್ನು ನಾವು ಯತಿ ಅಂತ ಕರಿತೀವಿ, ಆಪ್ಷನ್ ಬಿ. ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಅಂದರೆ ಎ ಗಗನ, ಬಿ ಮುಗಿಲು, ಸಿ ಆಕಾಶ, 4 ಭುವಿ. ನೋಡ್ರಿ, ಗಗನ, ಮುಗಿಲು, ಆಕಾಶ ಇವೆರಡು ಎಲ್ಲ ಇವು ಒಂದೇ ಅರ್ಥ ಕೊಡ್ತಕ್ಕಂಥ ಶಬ್ದಗಳು. ಇಲ್ಲಿ ಭುವಿ ಅಂತ ಬೇರೆ ಆಗ್ತೈತಿ, ಇದಕ್ಕೆ ಆಪ್ಷನ್ ಡಿ, ಇದು ಗುಂಪಿಗೆ ಸೇರಂಗಿಲ್ಲ. ಮೂಡನ ಪದವು ಯಾವ ದಿಕ್ಕನ್ನು ಸೂಚಿಸುತ್ತದೆ? ಮೂಡನ ಅಂತಂದ್ರೆ ಪೂರ್ವ, ಮೂಡನ ಪೂರ್ವ, ಆಪ್ಷನ್ ಎ. ಜಯಚಂದ್ರನು ಆಟ ಆಡಿದನು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ನೋಡಿ, ವಿಭಕ್ತಿ ಪ್ರತ್ಯಯ ಜಯಚಂದ್ರನು, ನು, ಊ, ಜಯಚಂದ್ರನು ಅಂದ್ರೆ ಊ ಬಂತಲ್ಲ, ಊ ಅಂದ್ರೆ ಪ್ರಥಮ, ಡಿ ಆಪ್ಷನ್. ನೆನ್ಪಿಡ್ಕೋರಿ, ಆ ವಿಭಕ್ತಿ ಪ್ರತ್ಯಯ ಭಯಪಡೆ ಪ್ರಥಮ, ಉ, ದ್ವಿತೀಯ ಅಣ್ಣು, ತೃತೀಯ ಇಂದ, ಈ ಥರ ಎಲ್ಲ ಭಯಪಟ್ಟೆ ಬಿಡ್ರಿ. ಇನ್ನು ಮುಂದಿನ ಪ್ರಶ್ನೆ, ಮಧುಕರಣ ಮನೆಯಲ್ಲಿ ಧನವು ಬಹಳಷ್ಟಿದೆ. ಇಲ್ಲಿ ಧನವೆಂದರೆ ನೆನ್ಪಿಡ್ರಿ, ಧನ, ಮಧುಕರಣ ಮನೆಯಲ್ಲಿ ಧನವು ಬಹಳಷ್ಟಿದೆ. ಈ ಧನವಂದ್ರೆ ಏನ? ಆಪ್ಷನ್ ನೋಡ್ರಿ, ಎ ಸಂಪತ್ತು, ಬಿ ಸಂಪಂತು, ಸಿ ಸಂಪತು, ಡಿ ಸಂಪತ್. ಇಲ್ಲಿ ಧನ ಅಂದರೆ ಸಂಪತ್ತು. ನೆನ್ಪಿಡ್ರಿ, ಇಲ್ಲಿ ಓದುವಾಗ ಕನ್ಫ್ಯೂಸ್ ಆಗಬೇಡ್ರಿ, ಅಕ್ಷರಗಳನ್ನ ಸರಿಯಾಗಿ ನೋಡ್ಕೊಡ್ರಿ. ಗಡಿಬಿಡಿ ಒಳಗೆ ಇಲ್ಲಿ ಸಂಪತ್ತು ಯಾವ್ದ, ನಿಮಗೆ ಸಂಪತ್ತು ಯಾವ್ದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಕ್ಲಿಯರ್ ನೋಡ್ರಿ, ಸಂಪತ್ತು, ಆಪ್ಷನ್ ಎ.
ಪ್ರಶ್ನೆ ನೋಡ್ರಿ, 50 ವರ್ಷಗಳ ಸಂಭ್ರಮಾಚರಣೆಯನ್ನು ಹೀಗೆನ್ನುತ್ತಾರೆ. ಈ 50 ವರ್ಷಗಳ ಆಚರಣೆ ಏನು ಕರಿತೀವಿ ನಮ್ಮ? ಶತಮಾನೋತ್ಸವ. ಡಿ ಆಪ್ಷನ್ ನೋಡ್ರಿ ಫಸ್ಟ್, ಶತಮಾನೋತ್ಸವ. ಶತಮಾನ ಅಂದ್ರೆ 100 ವರ್ಷದ ಸಂಭ್ರಮಾಚರಣೆ. ಸಿ ವಜ್ರ ಮಹೋತ್ಸವ ಅಂದ್ರೆ ಇದು 75 ವರ್ಷದ ಸಂಭ್ರಮಾಚರಣೆ. ಬಿ ರಜತ ಮಹೋತ್ಸವ ಅಂದ್ರೆ ಇದು 25 ವರ್ಷದ ಸಂಭ್ರಮಾಚರಣೆ. ಇಲ್ಲಿ ಎ ಆಪ್ಷನ್ ಸುವರ್ಣ ಮಹೋತ್ಸವ. ಇಲ್ಲಿ 50 ವರ್ಷಗಳ ಒಂದು ಸಂಭ್ರಮಾಚರಣೆಯನ್ನು ಸುವರ್ಣ ಮಹೋತ್ಸವ ಅಂತ ಕರಿತೀವಿ ನಮ್ಮ. ಆಪ್ಷನ್ ಎ ಸರಿ ಉತ್ತರ. 15 ನೋಡ್ರಿ, ತಮ್ಮಂದಿರು ಶಾಲೆಗೆ ಹೊರಟರು. ಇಲ್ಲಿ ತಮ್ಮಂದಿರು ಎನ್ನುವುದು ತಮ್ಮಂದಿರು ನೋಡ್ರಿ, ಏಕವಚನ, ಬಹುವಚನ, ದ್ವಿವಚನ ಯಾವುದು ಅಲ್ಲ. ಇಲ್ಲಿ ತಮ್ಮಂದಿರು ಅನ್ನೋದ ಇದು ಬಹುವಚನ, ಆಪ್ಷನ್ ಬಿ ತಮ್ಮಂದಿರು, ತಮ್ಮ ತಮ್ಮಂದಿರು. 11ನೇ ಪ್ರಶ್ನೆ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಇಲ್ಲಿ ನೋಡಿ, ಸುಖವಿದೆ, ದುಃಖವಿದೆ, ವಿಷಾದವಿದೆ, ಸುಖವಿಲ್ಲ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಆಪ್ಷನ್ ಡಿ. ङ, ಯ, ಣ, ನ, ಮ ಈ ಅಕ್ಷರಗಳು ಏನಿವೆ? ಎಂಥ ಅಕ್ಷರಗಳು? ಅನುನಾಸಿಕಾಕ್ಷರಗಳು, ಸ್ವರಗಳು, ಅಲ್ಪಪ್ರಾಣಗಳು, ಮಹಾಪ್ರಾಣಗಳು. ಇವನ್ನ ಏನು ಕರಿತೀವಿ? ಅನುನಾಸಿಕಾಕ್ಷರಗಳು ಅಂತ ಕರಿತೀವಿ. ಆಪ್ಷನ್ ಎ ಸರಿ ಉತ್ತರ. ನೇತಾಜಿ ಭಾರತ ರಾಷ್ಟ್ರ ಸೇನೆಯನ್ನು ಕಟ್ಟಿದರು. ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ ಹೆಸರಿಸಿ. ನೋಡ್ರಿ, ಇಲ್ಲಿ ಬಳಸೋ ಲೇಖನ ಚಿಹ್ನೆ ನೋಡ್ರಿ, ಇದಕ್ಕೆ ಏನು ಕರಿತೀವಪ್ಪ ಲೇಖನ ಚಿಹ್ನೆಗೆ? ನಾವು ಉದ್ಧರಣ ಚಿಹ್ನೆ ಅಂತ ಕರಿತೀವಿ ನಾವು. ಆಪ್ಷನ್ ಬಿ ಉದ್ಧರಣ ಚಿಹ್ನೆ. ಅದು ಎರಡು ಬರ್ತಾವೆ, ಒಂದು ಒಂಟಿ ಉದ್ಧರಣ, ಇನ್ನೊಂದು ಜೋಡಿ ಉದ್ಧರಣ. ಇದು ಕೊಟ್ಟಿದ್ದೀಗ ಇದು ಒಂಟಿ ಉದ್ಧರಣ. ಪ್ರಥಮ PUC ವಿದ್ಯಾರ್ಥಿನಿಯರು ರಂಗೋಲಿ ಹಾಕುತ್ತಿದ್ದಾರೆ. ಈ ವಾಕ್ಯದಲ್ಲಿರುವ ಸ್ತ್ರೀಲಿಂಗ ಪದ ನೋಡ್ರಿ, ಪ್ರಥಮ PUC ವಿದ್ಯಾರ್ಥಿನಿಯರು, ಇಲ್ಲಿ ಬರ್ತಕ್ಕಂಥ ಸ್ತ್ರೀಲಿಂಗ ರೂಪ ವಿದ್ಯಾರ್ಥಿನಿಯರು, ಆಪ್ಷನ್ ಸಿ. ಪತ್ರಲೇಖನದಲ್ಲಿ ದೊಡ್ಡಮ್ಮಳಿಗೆ ಬಳಸುವ ಸಂಬೋಧನಾ ಪದ. ದೊಡ್ಡಮ್ಮಗನ ಏನು, ದೊಡ್ಡಮ್ಮ ಅಥವಾ ಚಿಕ್ಕಮ್ಮಗೆ ಏನು ಬಳಸ್ತೀವಿ ನಮ್ಮ? ತೀರ್ಥರೂಪ, ಮಾತೃಶ್ರೀ ಸಮಾನ, ಆತ್ಮೀಯ, ನಲ್ಮೆಯ. ಇಲ್ಲಿ ದೊಡ್ಡಮ್ಮ ಅಥವಾ ಚಿಕ್ಕಮ್ಮಳಿಗೆ ಬರ್ತಕ್ಕಂಥ ಸಂಬೋಧನ ಮಾತೃಶ್ರೀ ಸಮಾನ, ಆಪ್ಷನ್ ಬಿ. ಚಂಚಲ ತನ್ನ ಸ್ನೇಹಿತೆಯ ಜೊತೆ ಸೇರಿ ಹಾಡನ್ನು ಹಾಡಿದಳು. ಈ ವಾಕ್ಯದಲ್ಲಿರುವ ಕ್ರಿಯಾಪದ, ಕ್ರಿಯಾಪದ ಅಂದರೆ ಕ್ರಿಯೆಯನ್ನು ಸೂಚಿಸುವ ಪದ ಕ್ರಿಯಾಪದ. ಕ್ರಿಯಾಪದದ ಮೂಲ ರೂಪಕ ನಾವು ಧಾತು ಅಂತ ಕರಿತೀವಿ. ಇಲ್ಲಿ ಕೊಟ್ಟಂಥ ವಾಕ್ಯದ ಕ್ರಿಯಾಪದ ಯಾವುದೈತಿ ಈಗ ನೋಡ್ರಿ, ಹಾಡನ್ನು, ಕನ್ಫ್ಯೂಸ್ ಆಗಬೇಡ್ರಿ, ಹಾಡನ್ನು ಸ್ನೇಹಿತೆಯ ಜೊತೆ ಹಾಡಿದಳು. ಇಲ್ಲಿ ಕ್ರಿಯೆಯನ್ನು ಸೂಚಿಸ್ತಕ್ಕಂಥ ಶಬ್ದ ಯಾವಪ್ಪ ಅಂದ್ರೆ ಹಾಡಿದಳು, ಆಪ್ಷನ್ ಡಿ ಹಾಡಿದಳು.
ಸಜಾತಿಯ ಸಂಯುಕ್ತಾಕ್ಷರ ಇರುವ ಪದವನ್ನು ಗುರುತಿಸಿ. ಸಜಾತಿಯ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ, ಒಂದು ಸಜಾತಿ, ಒಂದು ವಿಜಾತಿ. ಅಥವಾ ಸಂಯುಕ್ತಾಕ್ಷರ ಅಂದ್ರೆ ಒಂದು, ಅಥವಾ ಒತ್ತಕ್ಷರ ಅಂದ್ರೂ ಒಂದು. ಸಜಾತಿಯ ಅಪ್ಪ ನೋಡ್ರಿ, ಪ ಕೆಳಗೆ ಪ ಒತ್ತಕ್ಷರ ಐತಿ, ಇದನ್ನ ಸಜಾತಿ ಅಂತ ಕರಿತೀವಿ, ಆಪ್ಷನ್ ಎ. ಈಗ ನೋಡ್ರಿ, ಮ ಕೆಳಗೆ ಯ ಒದ, ಇದಕ್ಕೆ ವಿಜಾತಿ ಅಂತ ಕರಿತೀವಿ. ಕ ಕೆಳಗೆ ರ ಐತಿ, ಇದು ವಿಜಾತಿ. ಲ ಕೆಳಗೆ ಮ ಐತಿ, ಇದು ವಿಜಾತಿ. ಈಗ ಸಜಾತಿಯ ಒತ್ತಕ್ಷರ ಯಾವ್ದ ಅಥವಾ ಸಂಯುಕ್ತಾಕ್ಷರ? ಅವು ಅಪ್ಪ. ವಾದಿರಾಜರ ಅಂಕಿತನಾಮ ಹಯವದನ, ಪಕ್ಷೀಶ ಹಯವದನ, ಬಸವಣ್ಣ, ಕೂಡಲ ಸಂಗಮ ದೇವ. ವಾದಿರಾಜರ ಅಂಕಿತನಾಮ ಏನಪ್ಪ ಅಂದ್ರೆ ಹಯವದನ, ಆಪ್ಷನ್ ಎ. ಈ ಕೆಳಗಿನವುಗಳಲ್ಲಿ ಜೋಡು ನುಡಿ ಯಾವುದು? ಜೋಡು ನುಡಿ ಕರಕರ, ಪರಪರ, ಸರಸರ, ಅಣ್ಣ ತಮ್ಮ. ಈ ಜೋಡು ನುಡಿ ಯಾವಪ್ಪ ಅಂದ್ರೆ ಅಣ್ಣ ತಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಮನೆ ಮಠ, ನಾವು ಜೋಡು ನುಡಿ ಅಂತ ಕರಿತೇವೆ. ಶ್ರೀ ರಾಮಾಯಣ ದರ್ಶನವನ್ನು ಬರೆದವರು ಕುವೆಂಪು. ಆದ್ರೆ ಜುಗಾರಿ ಕ್ರಾಸ್ ಬರೆದಂಥ ಒಂದು ಕವಿ ಯಾರಪ್ಪ ಅಂದ್ರೆ ಇದು ಪೂರ್ಣಚಂದ್ರ ತೇಜಸ್ವಿ, ಆಪ್ಷನ್ ಸಿ. ಇನ್ನು ಇಂಗ್ಲೀಷ್ ವಿಷಯ ನೋಡ್ರಿ. 21, rearrange the letters to form correct word. A S B K T E. ಈ ಎಲ್ಲ ಅಕ್ಷರನ ಬಳಸ್ಕೊಂಡ ಯಾವ ಒಂದು ಸರಿಯಾದ ಶಬ್ದ ರಚನೆ ಆಗ್ತೈತಿ ಇಲ್ಲಿ? ಎಲ್ಲ ಅಕ್ಷರನ ಬಳಸ್ಕೊಂಡ ಶಬ್ದ ಇಲ್ಲಿ basket, BASKET. ಇಲ್ಲಿ ಮೊದಲು ನೋಡ್ಕೋಬೇಕು ನೀವು, ಎಲ್ಲ ಅಕ್ಷರಗಳ ಕೊಟ್ಟಂಥ ಶಬ್ದ ಎಲ್ಲ ಅದಾವೇನ, ಎಲ್ಲ ಇದ್ರೂ ಸಹಿತ ಅರ್ಥಗರ್ಭಿತವಾದಂಥ ಒಂದು ಅಕ್ಷರ ಯಾವುದು ಗುರ್ತಾಡಬೇಕು ನೀವು. ಇಲ್ಲಿ basket, option A. This is my house, identify adjective. ಇದು ನೋಡ್ರಿ, ಈಸ್ ಇದು ಹೆಲ್ಪಿಂಗ್ ವರ್ಬ, ಇದು ಮೈನು ಆಗಂಗಿಲ್ಲ, ಹೌಸ್ ಆಗಂಗಿಲ್ಲ. ಇಲ್ಲಿ ಅಡ್ಜೆಕ್ಟಿವ್ ಜಸ್ಟ್ ಇಲ್ಲಿ ದಿಸ್ ಅಂತ ತಗೋತೀನಿ, this adjective. 23, the correct punctuation mark is. ಕೊಟ್ಟಂಥ ಒಂದು ಶಬ್ದ ಒಳಗೆ ಕರೆಕ್ಟ್ ಒಂದು ಪಂಕ್ಚುಯೇಷನ್ ಮಾರ್ಕ್ ಯಾವ್ದು ಐತಿ? ಈಗ ನೀವು ಶಾರ್ಟ್ ಫಾರ್ಮ್ ಬರೀತಿರಲ್ಲ ಆ ಥರ, there is, there is, there is, they are. ಇಲ್ಲಿ ಕರೆಕ್ಟ್ ಪಂಕ್ಚುಯೇಷನ್ ಮಾರ್ಕ್ ಬಳಸಿದ್ದ there is, option C. His watch has a golden chain. The underline word is. ನೋಡ್ರಿ, his watch has a golden chain. ಒಂದು ಎಂಥ ವಾಚ್ ಐತಿ? ಬಂಗಾರದ ಚೈನ್ ಐತೆ. ವಾಚ್ ಎಂಥ ಚೈನ್ ಐತಿ? ಬಂಗಾರದ ಚೈನ್. ಅಂದ್ರೆ ನಾವು ಹೊಗಳಿಕೆ ಪದ ಯಾವ್ದು? ಗೋಲ್ಡನ್. ಇದನ್ನೇನು ಕರಿತೀವಿ ನಾವು? ಇದಕ್ಕೆ ನಾವು ಅಡ್ಜೆಕ್ಟಿವ್ ಅಂತ ಕರಿತೀವಿ ನಾವು. 24 A, adjective. Give one word substitute. A person who sells medicines. A person who sells medicines. ಮೆಡಿಸಿನ್ನ ಮಾರ್ತಕ್ಕಂಥ ಮನುಷ್ಯ ನಾವು ಎಂತ ಕರಿತೇವೆ? ಇಲ್ಲಿ artisan, B surgeon, C staff nurse, D chemist. ಇಲ್ಲಿ ಮೆಡಿಸಿನ್ಸ್ ಸೆಲ್ ಮಾಡೋರು ಏನು ಕರಿತೀವಪ್ಪ? ಕೆಮಿಸ್ಟ್ ಅಂತ ಕರಿತೀವಿ ನಾವು, option D chemist.
I have sent my parcel dash post, through post, by post, of post, on post. I have sent my parcel by post. Option B. Identify the synonym of infinite is. ಇಲ್ಲಿ ಸಮಾನಾರ್ಥಕ ಪದವನ್ನು ಸೂಚಿಸ್ತಕ್ಕಂಥ ಪದ infinite. Infinite, endless. Option A. She is dash Indian. Use suitable article. ನೋಡ್ರಿ, the, an, a, R. Articles ಯಾವುದು? ಎ, ಆ್ಯನ್, the. ಇವಾಗ ನಾವು ಆರ್ಟಿಕಲ್ಸ್ ಅಂತ ಕರಿತೀವಿ. ಇಲ್ಲಿ ಆರ್ ಆರ್ಟಿಕಲ್ ಆಗೋದಿಲ್ಲ. ತುಂಬಿದ್ರೆ ದ ತುಂಬಬೇಕು, ಆ್ಯನ್ ತುಂಬಬೇಕು, ಇಲ್ಲ ಎ ತುಂಬಬೇಕು. ಸಿ is ನೋಡ್ರಿ, ಐ ಸ್ವರದಿಂದ ಪ್ರಾರಂಭ ಆಗಿತ್ತಪ್ಪ ಶಬ್ದ ಅಂತಂದ್ರೆ ಅದ್ರ ಹಿಂದ್ಗಡೆ ಏನು ಬಳಸ್ತೇವೆ ನಾವು? ಆ್ಯನ್ ಅಂತ ಬಳಸ್ತೇವೆ. She is an Indian. She is an Indian. Option B. My brother and dash go for a walk. Write the other genders of the word underlined. Gender ಅಂದ್ರೆ ಲಿಂಗ. ಈ ಬ್ರದರ್ ಅಂಡರ್ಲೈನ್ ಮಾಡಿದಾರಲ್ಲ, ಇದ್ರ ಅನ್ಯ ಲಿಂಗ ಯಾವ್ದ, ಬೇರೆ ಲಿಂಗ ಯಾವ್ದ? Brother, sister. Option C. Select the meaningful sentences. ಅರ್ಥಗರ್ಭಿತ ವಾಕ್ಯವನ್ನು ಬರಿಬೇಕು. On congratulations your success. On your congratulations success. Congratulations on your success. Success your congratulations on. ಇಲ್ಲಿ ಸರಿಯಾದ ವಾಕ್ಯವಾದ congratulation on your success. Option B. The plural form of photo is, the plural form of photo is photos. Option A, photos. Almost ಹೆಂಗೆ ಬರ್ತೀರ ಎಲ್ಲರೂ? PHOTOES ಬರ್ತೀವಿ ನಾವು. ಬಟ್ ಇಲ್ಲಿ perfect plural form photos, PHOTOS, photos. Kausika put dash around Shabale's neck and dragged her. Kausika ಆ ಶಬಲೆಯ ಕುತ್ತಿಗೆ ಸುತ್ತ ಏನು ಹಾಕಿರ್ತಾನೆ ಅವನ? ಹಗ್ಗ, ಅಂದರೆ rope. Option D, rope. Tiger is our national animal. ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. The correct pronoun for the underline word is. ನೋಡ್ರಿ, ಪ್ರನೌನ್ ಸರ್ವನಾಮ ಬಳಸಂದ್ರಲ್ಲಿ he, the, it, we. ನೋಡಿ, tiger, tiger is our national animal. ಹುಲಿಯು ನಮ್ಮ ರಾಷ್ಟ್ರೀಯ ಪ್ರಾಣಿ ಅನ್ನೋದು ನಾವು ಹೆಂಗೆ ಕರಿತೀವಿ? ಹುಲಿ ಬದಲಾಗಿ ಅದು ನಮ್ಮ ರಾಷ್ಟ್ರೀಯ ಪ್ರಾಣಿ. ಇದು ಪ್ರನೌನ್, ಅದು ಅಂದರೆ it. Option C. ಅಕಸ್ಮಾತ್ ಇಲ್ಲಿ ವ್ಯಕ್ತಿ ಹೆಸರು ಹುಡುಗ ಬಂದಿದ್ದಂದ್ರೆ ಹಿ ಬಳಸ್ತೀವಿ, ಹುಡುಗಿ ಇತ್ತಪ್ಪ ಅಂದ್ರೆ ಸಿ ಬಳಸ್ತೀವಿ. The school bell rings, ಸಮಯದಿಂದ ಏನು ಬಳಸ್ತೇವೆ ನಾವು? At. Option C.
Write the prefix of possible is. ಪಾಸಿಬಲ್ಗೆ prefix ಬರೀಬೇಕಾಗೈತಿ. ಇಮ್, ಅನ್. ನೋಡ್ರಿ, possible, impossible, correct word impossible. Unpossible ಆಗಂಗಿಲ್ಲ, ಆ್ಯಂಡ್ ಪಾಸಿಬಲ್ ಆಗಂಗಿಲ್ಲ, ಇಂಪಾಸಿಬಲ್ ಆಗಂಗಿಲ್ಲ. Possible, impossible, option A. Book neutral gender, baby ಇದು common gender, baby common gender, option C. Bees collect the dash from the flower. Bees collect the dash from the flowers. ಜೇನುನೊಣಗಳ ಹೂಗಳಿಂದ ಏನೇನು ಕಲೆಕ್ಟ್ ಮಾಡ್ತಾವು? ನೆಕ್ಟರ್, ಮಕರಂದ ಹೀರ್ಕೋತಾವೆ, nectar, option A. What kind of a boy was the businessman son? Businessman son ಹೆಂಗಿದ್ದ? Was lazy, option C. Birds are dash in the sky. ಪಕ್ಷಿಗಳು ಆಕಾಶದಲ್ಲಿ ಏನು ಮಾಡ್ತಾವು? ಡ್ರೀಮಿಂಗ್, ಸ್ವಿಮ್ಮಿಂಗ್, ಸ್ಕಿಪ್ಪಿಂಗ್, ಫ್ಲೈಯಿಂಗ್. ಅವು ಹಾರಾಡ್ತಾವು, flying. What did the child load the boat with? ಆ ಮಗು ಬೋಟ್ ತುಂಬ ಏನು ಲೋಡ್ ಮಾಡಿಬಿಡ್ತಿದ್ಳು? Shiuli flowers, option B. ಇದಿಷ್ಟು ಇಂಗ್ಲೀಷ್ ಮತ್ತು ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ. ಮುಂದಿನ ವಿಡಿಯೋದಾಗ ಗಣಿತ, ಪರಿಸರ ಮತ್ತು ಸಾಮಾನ್ಯ ಅಧ್ಯಯನ ಒಂದು ಸ್ಟಡಿ ಮಾಡೋಣ. ಧನ್ಯವಾದಗಳು.